ನಟ, ನಿರ್ಮಾಪಕ, ರಾಜಕಾರಣಿ Kamal Haasan ವಿರುದ್ಧ ನಿರ್ಮಾಪಕರೊಬ್ಬರು ನಿರ್ಮಾಪಕರ ಸಂಘದಲ್ಲಿ ವಂಚನೆ ಪ್ರಕರಣ ದಾಖಲಿಸಿದ್ದಾರೆ. Kamal Haasan ನಟಿಸಿ ಕನ್ನಡದ ನಟ ರಮೇಶ್ ಅರವಿಂದ್ ನಿರ್ದೇಶನ ಮಾಡಿದ್ದ Uttam Villan ಸಿನಿಮಾದ ನಿರ್ಮಾಪಕ ಲಿಂಗುಸ್ವಾಮಿ ಇದೀಗ Kamal Haasan ವಿರುದ್ಧ ವಂಚನೆ ಪ್ರಕರಣ ದಾಖಲಿಸಿದ್ದಾರೆ. ಲಿಂಗುಸ್ವಾಮಿ ಮಾತ್ರವೇ ಅಲ್ಲದೆ ಅವರೊಟ್ಟಿಗೆ Uttam Villan ಸಿನಿಮಾಗೆ ಬಂಡವಾಳ ಹೂಡಿದ್ದ Subhash Chandra Bose ಸಹ ಕಮಲ್ ವಿರುದ್ಧ ವಂಚನೆ ಆರೋಪ ಮಾಡಿದ್ದು, ನಿರ್ಮಾಪಕ ಸಂಘವು ತಮಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಮನವಿಯನ್ನ ಮಾಡಿದ್ದಾರೆ. 2015ರಲ್ಲಿ ಬಿಡುಗಡೆಯಾದ Kamal Haasan ನಟನೆಯ Uttam Villan ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಮುಗ್ಗರಿಸಿತ್ತು. ಆ ಸಿನಿಮಾವನ್ನ ಕನ್ನಡದ ನಟ Kamal Haasan ಆಪ್ತ ರಮೇಶ್ ಅರವಿಂದ್ ನಿರ್ದೇಶನ ಮಾಡಿದ್ರು. ಆ ಸಿನಿಮಾ ಸೋತ ಕಾರಣ ಲಿಂಗುಸ್ವಾಮಿ ಹಾಗೂ Subhash Chandra Bose ಅವರಿಗೆ ಭಾರಿ ನಷ್ಟ ಉಂಟಾಗಿತ್ತು. ಸಿನಿಮಾದಿಂದ ಆದ ನಷ್ಟ ತುಂಬಿಕೊಡಲು ಅದೇ ನಿರ್ಮಾಪಕರೊಟ್ಟಿಗೆ ಮತ್ತೊಂದು ಸಿನಿಮಾ ಮಾಡುವ ವಾಗ್ದಾನವನ್ನ Kamal Haasan ಮಾಡಿದ್ರು. ಆದರೆ Uttam Villan ಸಿನಿಮಾ ಬಿಡುಗಡೆಯಾಗಿ 9 ವರ್ಷವಾದರೂ Kamal Haasan ತಮ್ಮೊಟ್ಟಿಗೆ ಸಿನಿಮಾ ಮಾಡಿಲ್ಲ, ತಮಗೆ ಡೇಟ್ಸ್ ನೀಡಿಲ್ಲವೆಂದು ನಿರ್ಮಾಪಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದು, ತಮಿಳುನಾಡಿನ ಸಿನಿಮಾ ನಿರ್ಮಾಪಕ ಸಂಘಕ್ಕೆ ಕಮಲ್ ವಿರುದ್ಧ ದೂರು ನೀಡಿ ನ್ಯಾಯ ದೊರಕಿಸಿಕೊಡುವಂತೆ ಒತ್ತಾಯ ಮಾಡಿದ್ದಾರೆ. Uttam Villan ಸಿನಿಮಾದಿಂದ ತಮಗೆ ಸುಮಾರು 30 ಕೋಟಿ ರೂಪಾಯಿ ನಷ್ಟವಾಗಿತ್ತೆಂದು ನಿರ್ಮಾಪಕರು ಹೇಳಿಕೊಂಡಿದ್ದಾರೆ. Kamal Haasan ಮತ್ತೊಂದು ಸಿನಿಮಾ ಮಾಡಿಕೊಡುವ ಮೂಲಕ ಆ ಹಣವನ್ನ ರಿಕವರ್ ಮಾಡಿಕೊಡುವುದಾಗಿ ಭರವಸೆ ಕೊಟ್ಟಿದ್ರು. ಆಗಿನಿಂದಲೂ Kamal Haasan ಅವರ ಡೇಟ್ಸ್ ಗಳನ್ನ ಕೇಳ್ತಾ ಇದ್ದೀವಿ, ಆದ್ರೂ Kamal Haasan ಈವರೆಗೆ ನಮಗೆ ಡೇಟ್ಸೇ ಕೊಟ್ಟಿಲ್ಲ ಅಂತ ನಿರ್ಮಾಪಕರು ಆರೋಪವನ್ನ ಮಾಡಿದ್ದಾರೆ. ಇನ್ನು Uttam Villan ಸಿನಿಮಾದ ಬಳಿಕ Kamal Haasan ನಟಿಸಿರುವ 4 ಸಿನಿಮಾಗಳಷ್ಟೇ ಇದುವರೆಗೂ ಬಿಡುಗಡೆ ಆಗಿದೆ. Kamal Haasan ಪ್ರಭಾಸ್ ನಟನೆಯ ಕಲ್ಕಿ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಶಂಕರ್ ನಿರ್ದೇಶನದ ಇಂಡಿಯಾ 2 ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದೆ. ಮಣಿರತ್ನಂ ನಿರ್ದೇಶನದ ಥಗ್ ಲೈಫ್ ಸಿನಿಮಾದ ಚಿತ್ರೀಕರಣ ಚಾಲ್ತಿಯಲ್ಲಿದೆ. ರಾಜಕಾರಣಿಯೂ ಆಗಿರುವ ಕಮಲ್ ರಾಜಕಾರಣದಲ್ಲೂ ಬ್ಯುಸಿಯಾಗಿದ್ದಾರೆ. ಇದರ ಜೊತೆಗೆ ಸಿನಿಮಾ ನಿರ್ಮಾಪಕರಾಗಿಯೂ ಕಮಲ್ ಸಕ್ರಿಯರಾಗಿದ್ದಾರೆ.